ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಅಪರ್ಣಾ ಶ್ರೀವತ್ಸ, ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಆಂಕಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಡೈಲಿ ಕ್ಯಾನ್ಸರ್ ಪೇಷಂಟ್ಸ್ನ ನೋಡ್ತಾ ಇರ್ತೀವಿ. ಎಷ್ಟೋ ಪೇಷಂಟ್ಸು ಕ್ಯಾನ್ಸರ್ ಇದೆ ಅಂತ ಪತ್ತೆ ಆದಮೇಲೆ ಹೇಳ್ತಾರೆ, ಅಯ್ಯೋ ಮೇಡಮ್, ನಮಗೆ ಈ ಥರ ಪ್ರಾಬ್ಲಮ್ಸು ಕ್ಯಾನ್ಸರಿಂದ ಉಂಟಾಗ್ತದೆ ಅಂತ ಮುಂಚೆನೇ ಗೊತ್ತಿದ್ದಿದ್ರೆ ನಾವು ಮುಂಚೆನೇ ನಿಮ್ಮ ಹತ್ರ ಬಂದು ತೋರಿಸ್ತಾ ಇದ್ವಿ. ಈ ರೋಗ ಲಕ್ಷಣಗಳು ಕ್ಯಾನ್ಸರಿಂದ ಅಂತ ನಮಗೆ ಗೊತ್ತೇ ಆಗಲಿಲ್ಲ, ಅದಕ್ಕೆ ನೆಗ್ಲೆಕ್ಟ್ ಮಾಡಿಬಿಟ್ವಿ ಅಂತ ಹೇಳ್ತಾರೆ. ಸೊ ಬನ್ನಿ ವೀಕ್ಷಕರೇ, ನಮ್ಮ ಈ ಸಂಚಿಕೆಯಲ್ಲಿ ನಾವು ಕ್ಯಾನ್ಸರ್ನ ರೋಗ ಲಕ್ಷಣಗಳೇನೇನು, ಸಿಂಪ್ಟಮ್ಸ್ ಯಾವ್ಯಾವುದು ಕ್ಯಾನ್ಸರ್ದು ಅಂತ ತಿಳ್ಕೊಳ್ಳೋಣ. ನೀವಿನ್ನೂ ಕ್ಯಾನ್ಸರ್ಗೆ ಆನ್ಸರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವತ್ತೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಬರೆದಿರುವಂಥ ಕನ್ನಡದ ಪುಸ್ತಕ ಕ್ಯಾನ್ಸರ್ಗೆ ಆನ್ಸರ್ ಪಬ್ಲಿಷ್ ಆಗಿದೆ ಮತ್ತು ಅನೇಕ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಅವೈಲೇಬಲ್ ಇದೆ. ಸೊ ನಿಮಗೆ ಕ್ಯಾನ್ಸರ್ ಬಗ್ಗೆ ಇನ್ನೂ ಮಾಹಿತಿಗಳನ್ನ ತಿಳ್ಕೋಬೇಕು ಅಂತಂದರೆ ಕ್ಯಾನ್ಸರ್ಗೆ ಆನ್ಸರ್ ಪುಸ್ತಕನ ಓದೋದನ್ನ ಖಂಡಿತ ಮರಿಬೇಡಿ. ನಮಸ್ತೆ ವೀಕ್ಷಕರೇ, ಬನ್ನಿ ಇವತ್ತು ನಮ್ಮ ಈ ಸಂಚಿಕೆಯಲ್ಲಿ ಕ್ಯಾನ್ಸರ್ನ ರೋಗ ಲಕ್ಷಣಗಳೇನೇನು, ಸಿಂಪ್ಟಮ್ಸ್ ಏನೇನು ಅಂತ ತಿಳ್ಕೊಳ್ಳೋಣ. ಸೊ ಈ ವಿಡಿಯೋ ಕ್ಯಾನ್ಸರ್ ಬಂದಿರುವಂಥ ಪೇಷಂಟ್ಸ್ಗೆಲ್ಲ, ಪ್ರತಿಯೊಬ್ಬ ಆರೋಗ್ಯವಂತ ಮಹಿಳೆ ಮತ್ತು ಪುರುಷನು ಸಹ ಈ ಸಿಂಪ್ಟಮ್ಸ್ ಏನೇನು ಅಂತ ತಿಳ್ಕೊಂಡಿರೋದು ಒಳ್ಳೆಯದು. ಕ್ಯಾನ್ಸರ್ನ ರೋಗ ಲಕ್ಷಣಗಳ ಬಗ್ಗೆ ನಮಗೆ ಮಾಹಿತಿ ಇದ್ದರೆ ಮುಂದೆ ನಮಗೆ ಆ ಥರ ತೊಂದರೆಗಳಾದಾಗ ನಾವು ವೈದ್ಯರನ್ನು ಸಂಪರ್ಕ ಮಾಡೋದಕ್ಕೆ ಡಿಲೇ ಮಾಡೋದಿಲ್ಲ. ಮತ್ತು ಸೊ ನಮ್ಮ ಹೆಲ್ತ್ ಬಗ್ಗೆ ನಾವು ಕಾಳಜಿ ವಹಿಸ್ಬೋದು. ಸೊ ಈ ಕ್ಯಾನ್ಸರ್ ಹೇಗಂದರೆ ಅದು ಸದ್ದಿಲ್ಲದೆ ಬರುತ್ತೆ ಮತ್ತು ನಮ್ಮ ಇಡೀ ದೇಹನೇ ಕೊಳ್ಳೆ ಹೊಡೆಯುವಂಥ ಕಳ್ಳ ಅದು. ಸೊ ಈ ಕ್ಯಾನ್ಸರ್ನ ರೋಗ ಲಕ್ಷಣಗಳು ಹೇಗಂದರೆ, ಅರ್ಲಿ ಸ್ಟೇಜಸ್ಸು, ಆರಂಭಿಕ ಹಂತಗಳಲ್ಲಿ ನಮಗೆ ಪ್ರಾಬ್ಲಮ್ಸೇ ಕಾಣಿಸ್ಕೊಳ್ಳಲ್ಲ. ಮತ್ತು ಅದು ಬೆಳೀತಾ ಹೋದಾಗೆ, ಅದು ಹರಡ್ತಾ ಹೋದಾಗೆ ಅದರ ರೋಗ ಲಕ್ಷಣಗಳು ನಮಗೆ ಪತ್ತೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ನಾವು ಸಣ್ಣ ಪುಟ್ಟ ಏನಾದ್ರು ವ್ಯತ್ಯಾಸಗಳಾದರೆ ನಮ್ಮ ಬಾಡೀಲಿ ಅದ್ರ ಬಗ್ಗೆ ನಾವು ನಿಗಾ ವಹಿಸ್ಬೇಕು. ಎಸ್ಪೆಷಲಿ ಏಜ್ ಆಗ್ತಾ ಆಗ್ತಾ 40 ವರ್ಷ ಆದಮೇಲೆ ನಮ್ಮ ಬಾಡೀಲಿ ಏನೇ ವ್ಯತ್ಯಾಸಗಳು ಕಂಡು ಬಂದ್ರೂ ಅದಕ್ಕೆ ಡಾಕ್ಟ್ರುಗಳನ್ನ ಮೀಟ್ ಮಾಡೋದು ಒಳ್ಳೆಯದು. ಮತ್ತು 40 ವರ್ಷ ಆದಮೇಲೆ ವರ್ಷಕ್ಕೊಮ್ಮೆ ಒಂದು ಹೆಲ್ತ್ ಚೆಕಪ್ ಮಾಡಿಸ್ಕೊಂಡು ಕ್ಯಾನ್ಸರ್ಗಳ ಕೆಲವು ಟೆಸ್ಟ್ಗಳನ್ನು ಸಹ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸೊ ಈ ಕ್ಯಾನ್ಸರ್ನ ರೋಗ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಂಬರ್ 1 ಅಂದರೆ ಸ್ವೆಲ್ಲಿಂಗು, ಅಂದರೆ ಗಂಟು ಕಾಣಿಸ್ಕೊಳ್ಳೋದು. ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಗಂಟು ಕಾಣಿಸ್ಕೊಂಡ್ರೂ ಅದು ಕ್ಯಾನ್ಸರ್ನ ಲಕ್ಷಣ ಇರ್ಬೋದು. ಕತ್ತಿನಲ್ಲಿ ಗಂಟು ಕಾಣಿಸ್ಕೊಳ್ಳೋದು, ಸ್ತನದಲ್ಲಿ ಗಂಟು ಕಾಣೋದು, ಕಂಕ್ಳಲ್ಲಿ ಗಡ್ಡೆ ಕಾಣಿಸ್ಕೊಳ್ಳೋದು, ಹೊಟ್ಟೆಯಲ್ಲಿ ಊತ ಇರ್ಬೋದು ಅಥವಾ ಗೆಡ್ಡೆ ಇರ್ಬೋದು, ತೊಡೆ ಸಂಧಿ ಗಂಟು ಕಾಣಿಸ್ಕೊಳ್ಳೋದು. ಸೊ ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಗಂಟು ಕಾಣಿಸ್ಕೊಂಡ್ರೂ ಅದು ಕ್ಯಾನ್ಸರ್ನ ಲಕ್ಷಣ ಇರ್ಬೋದು. ಮತ್ತು ಇಂಥ ಗಂಟುಗಳು ಇನಿಷಿಯಲ್ ಸ್ಟೇಜಸ್ಸು, ಆರಂಭಿಕ ಹಂತಗಳಲ್ಲಿ ನೋವೇ ಇರಲ್ಲ. ಸೊ ನೋವು ಇಲ್ವಲ್ಲ ಅಂದ್ಬಿಟ್ಟು ಪೇಷಂಟ್ಸ್ ಅದನ್ನ ಹಾಗೆ ಬಿಟ್ಕೊಂಡ್ಬಿಡ್ತಾರೆ. ಮತ್ತು ಅದು ಬೆಳೀತಾ ಬೆಳೀತಾ ಅದು ನರಗಳನ್ನೆಲ್ಲ ಅದು ತಿಂತಾ ಬಂದಾಗ ಆವಾಗ ತುಂಬ ಸಿವಿಯರ್ ಪೇಯ್ನ್ ಇರುತ್ತೆ. ನೀವು ಕೇಳಿರ್ಬೋದು, cancer pain one of the worst pains. ಅದು ಮಾಮೂಲಿ ಮೆಡಿಸಿನ್ಸ್ ನಾವು ಡೈಕ್ಲೋ, ಪ್ಯಾರಾಸಿಟಮಾಲು ಅಂಥ ಪೇಯ್ನ್ ಕಿಲ್ಲರ್ಸ್ಗೆ ಬಗ್ದಲ್ಲೇ ಇರೋವಂಥ ಸಿವಿಯರ್ ಪೇಯ್ನ್ ಇರುತ್ತೆ ಕೊನೆಗೆ. ಆದರೆ ಇನಿಷಿಯಲ್ ಸ್ಟೇಜಸಲ್ಲಿ ಪೇಯ್ನೇ ಇರಲ್ಲ. ಸೊ ದೇಹದ ಯಾವುದೇ ಭಾಗದಲ್ಲಿ ಗಡ್ಡೆ ಕಾಣಿಸ್ಕೊಂಡ್ರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಮತ್ತು ಕೆಲವೊಮ್ಮೆ ಈ ಹೆಲ್ತ್ ಚೆಕಪ್ಸ್ ಮಾಡಿದಾಗ ಲಂಗ್ಸಲ್ಲಿ ಗಡ್ಡೆ ಕಾಣಿಸ್ಬೋದು, ಅಥವಾ ಲಿವರಲ್ಲಿ ಗೆಡ್ಡೆ ಇದೆ, ಅಥವಾ ಕಿಡ್ನಿಲಿ ಗೆಡ್ಡೆ ಇದೆ ಅಂತಂದರೆ ಅದ್ರ ಬಗ್ಗೆ ಮತ್ತೆ ಕೆಲವು ಟೆಸ್ಟ್ಗಳು ಮಾಡಿಕೊಂಡು ಏನಿರ್ಬೋದು, ಅದು ಕ್ಯಾನ್ಸರ್ ಗಡ್ಡೆ ಇರ್ಬೋದಾ ಅಂತ ಪತ್ತೆ ಮಾಡೋದು ಇಂಪಾರ್ಟೆಂಟು. ಸೆಕೆಂಡ್ ಸಿಂಪ್ಟಮ್ ಏನಂದರೆ ರಕ್ತಸ್ರಾವ ಆಗೋದು, ಮೂಗಿಂದ ರಕ್ತ ಬರೋದು, ಬಾಯಲ್ಲಿ ರಕ್ತ, ಬಾಯಿಂದ ಅಥವಾ ಗಂಟ್ಲಿಂದ ರಕ್ತಸ್ರಾವ ಆಗೋದು, ಕಫದಲ್ಲಿ ಬ್ಲಡ್ ಬರೋದು, ಲೆಟ್ರಿನಲ್ಲಿ ಬ್ಲಡ್ ಬರೋದು, ಈ ಥರ ನಮ್ಮ ಬಾಡಿಲಿ ಯಾವುದೇ ಕಡೆಯಿಂದ ರಕ್ತಸ್ರಾವ ಆಗ್ತಾಯಿದ್ರೆ ಅದು ಕ್ಯಾನ್ಸರ್ನ ಲಕ್ಷಣ ಇರ್ಬೋದು. ಯೂಶಲಿ ಲೆಟ್ರಿನಲ್ಲಿ ಬ್ಲಡ್ ಬಂದರೆ ನಾವು ಪೈಲ್ಸು ಅಂದ್ಬಿಟ್ಟು ಪೈಲ್ಸ್ಗೆ ಟ್ರೀಟ್ಮೆಂಟ್ ಮಾಡಿಸ್ಕೋತೀವಿ. ಬಟ್ ಈ ಥರ ಲೆಟ್ರಿನಲ್ಲಿ ರಕ್ತಸ್ರಾವ ಆಗ್ತಿದ್ರೆ ಒಂದು ಎಂಡೋಸ್ಕೋಪಿ ಮಾಡಿಸ್ಕೊಳ್ಳೇಬೇಕು, ಮತ್ತು ನೀವು ಅಟ್ಲೀಸ್ಟ್ ಡಾಕ್ಟರ್, ಒಂದು ಕ್ವಾಲಿಫೈಡ್ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಲೇಬೇಕು. ಸೊ ನಮ್ಮ ಮಹಿಳೆಯರಲ್ಲಿ ಈ ಮೆನ್ಸ್ಟ್ರಿಯಲ್ ಸೈಕಲ್ಸಲ್ಲಿ ಪ್ರಾಬ್ಲಮ್ಸ್ ಬರ್ಬೋದು, ಅತಿಯಾಗಿ ಬ್ಲೀಡಿಂಗ್ ಆಗೋದು, ಸೊ ಮುಟ್ಟಾಗ ಇನ್ ಬಿಟ್ವೀನ್ ಸೈಕಲ್ ಮಧ್ಯದಲ್ಲಿ ಬ್ಲೀಡಿಂಗ್ ಆಗುವಂಥದ್ದು, ಅಥವಾ ಸೆಕ್ಸ್ ಮಾಡಿದ್ಮೇಲೆ ಬ್ಲೀಡಿಂಗ್ ಆಗೋದು, ಈ ಥರ ಪ್ರಾಬ್ಲಮ್ಸ್ ಇರೋದು ಅಂಡಾಶಯದ ಕ್ಯಾನ್ಸರು, ಗರ್ಭಕೋಶದ ಕ್ಯಾನ್ಸರಲ್ಲಿ ಈ ಥರ ಪ್ರಾಬ್ಲಮ್ಸ್ ಬರ್ಬೋದು. ಸೊ ಯಾವುದೇ ದೇಹದ ಯಾವುದೇ ಭಾಗದಿಂದ ಬ್ಲೀಡಿಂಗ್ ಆಗ್ತಾಯಿದ್ರೆ ಅದನ್ನ ನಾವು ನೆಗ್ಲೆಕ್ಟ್ ಮಾಡಲೇಬಾರ್ದು, ಅದಕ್ಕೆ ತಕ್ಕ ವೈದ್ಯರನ್ನು ಸಂಪರ್ಕ ಮಾಡೋದು ಇಂಪಾರ್ಟೆಂಟ್. ಮೂರನೇದೇನೆಂದರೆ ಹೊಟ್ಟೆ ಉಬ್ಬರ ಬರೋದು, ಇಂಡೈಜೆಷನ್ನು, ಊಟ ಸೇರದೇ ಇರೋದು, ಅಜೀರ್ಣ ಆಗೋದು, ಈ ಥರ ಪ್ರಾಬ್ಲಮ್ಸು ಕ್ಯಾನ್ಸರ್ನ ಲಕ್ಷಣ ಇರ್ಬೋದು. ಯೂಶಲಿ ನಮಗೆ ಹೊಟ್ಟೆ ಉಬ್ಬರ ಬರ್ತಾಯಿದೆ, ಊಟ ಸೇರ್ತಾ ಇಲ್ಲ, ವಾಕರಿಕೆ ಆಗ್ತಾಯಿದೆ ಅಂತಂದರೆ ನಾವೇನೇ ಇದು ಗ್ಯಾಸ್ಟ್ರಿಕ್ ಇರ್ಬೋದು ಅಂತ ನಾವೇ ಪ್ಯಾನ್ ಟ್ಯಾಬ್ಲೆಟ್ ನುಂಗೋದು, ಜೆಲುಸಿಲ್ ಕುಡಿಯೋದು, ಈ ಥರ ಅಭ್ಯಾಸ ಇರುತ್ತೆ. ಸೊ ಈ ಥರ ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ನಾವೇನೇ ಸ್ವಯಂ ವೈದ್ಯರಾಗಬಾರ್ದು, ಇದಕ್ಕೆ ಡಾಕ್ಟರ್ಸ್ನ ಖಂಡಿತ ಕನ್ಸಲ್ಟ್ ಮಾಡಿ. ಮತ್ತು ಎಷ್ಟೋ ಪೇಷಂಟ್ಸು ನಮ್ಮ ಹತ್ರ ಬಂದಾಗ ನಾವು ನಿಮಗೆ ಇದು ಗ್ಯಾಸ್ಟ್ರೈಟಿಸ್ ಇರ್ಬೋದು, ಅಥವಾ ಅಲ್ಸರ್ ಇರ್ಬೋದು, ಅಥವಾ ಸ್ಟಮಕ್ ಕ್ಯಾನ್ಸರ್ ಇರ್ಬೋದು, ಇದಕ್ಕೊಂದು ಎಂಡೋಸ್ಕೋಪಿ ಮಾಡಿ, ಬಾಯಿಂದ ಒಂದು ಟ್ಯೂಬ್ ಹಾಕಿ ಎಂಡೋಸ್ಕೋಪಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಎಷ್ಟೋ ಪೇಷಂಟ್ಸ್ ಅದಕ್ಕೆಲ್ಲ ರೆಫ್ಯೂಸ್ ಮಾಡ್ತಾರೆ, ಇಲ್ಲ ನಮಗೇನಿಲ್ಲ, ನಮ್ಗೆ ಮಾತ್ರೆ ಬರ್ಕೊಡಿ ಸಾಕಂತ. ಆ ಥರ ಯಾವತ್ತೂ ನೀವು ಡಾಕ್ಟ್ರ್ ಹೇಳಿದ್ದು ಇದನ್ನ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಬೇಕು. ಸೊ ಈ ಥರ ಹೊಟ್ಟೆ ಇಂಡೈಜೆಷನ್ ಪ್ರಾಬ್ಲಮ್ಸು, ಹೊಟ್ಟೆ ಉಬ್ಬರ ಬರೋದು, ಊಟ ಸೇರದೇ ಇರೋದು, ಇದೆಲ್ಲ ಈ ಅನ್ನನಾಳದ ಕ್ಯಾನ್ಸರು, ಸ್ಟಮಕ್ ಕ್ಯಾನ್ಸರ್ ಅಂದರೆ ಜಠರದ ಕ್ಯಾನ್ಸರು, ದೊಡ್ಡ ಕರುಳಿನ ಕ್ಯಾನ್ಸರು, ಅಂಡಾಶಯದ ಕ್ಯಾನ್ಸರು, ಇಂಥ ಕ್ಯಾನ್ಸರ್ಗಳಲ್ಲಿ ಈ ಥರ ಅಜೀರ್ಣದ ಸಿಂಪ್ಟಮ್ಸ್ ಇರ್ಬೋದು. ಮತ್ತು ನಾಲ್ಕನೇ ಸಿಂಪ್ಟಮು ಬೇದಿ ಆಗೋದು ಅಥವಾ ಮಲಬದ್ಧತೆ, ಈ ಕಾನ್ಸ್ಟಿಪೇಷನ್ನು ಅಥವಾ ಲೂಸ್ ಮೋಷನ್ನು. ಕೆಲವ್ರಿಗೆ ಒಂದು ವಾರ ಲೂಸ್ ಮೋಷನ್ನು, ನೆಕ್ಸ್ಟ್ ಅದಾದಮೇಲೆ ಕಾನ್ಸ್ಟಿಪೇಷನ್, ಅಂದರೆ 5-6 ಸತಿ ಬೇದಿ ಆಗೋದು ಒಂದು ವಾರ, ಮತ್ತು ಮುಂದಿನ ವಾರ 3-4 ದಿನ ಒಂದು ವಾರ ಆದ್ರೂ ಲೆಟ್ರಿನ್ನೇ ಪಾಸ್ ಆಗದೆ ಇರೋದು. ಈ ಥರ ನಿಮಗೆ ಇತ್ತೀಚೆಗೆ ಏನಾರೋ ಲೆಟ್ರಿನ್ ಇದು ಸಿಸ್ಟಮ್ ಏನಿದೆ ಅದೇನಾರು ಚೇಂಜ್ ಆಗಿದೆ ಅಂತಂದರೆ ಅದು ಸಹ ದೊಡ್ಡ ಕರುಳಿನ ಕ್ಯಾನ್ಸರ್ ಇರ್ಬೋದು. ನಾವೇ ಅದಕ್ಕೆ ಹರಳೆಣ್ಣೆ ಕುಡಿಯೋದು ಅಥವಾ ಡೂಫಲಾಕ್ ಕುಡಿಯೋದು ಈ ಥರ ನಾವು ಮಾಡಬಾರ್ದು. ಅದಕ್ಕೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಇಂಪಾರ್ಟೆಂಟು. ಸೊ ದೊಡ್ಡ ಕರುಳಿನ ಕ್ಯಾನ್ಸರ್ಗಳನ್ನ ಕೊಲೊನೋಸ್ಕೋಪಿ ಅಂತ ಒಂದು ಲೆಟ್ರಿನ್ ಜಾಗದಿಂದ ಪೈಪ್ ಹಾಕ್ಬಿಟ್ಟು ಕರುಳಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ನೋಡೋದ್ರಿಂದ ನಾವು ದೊಡ್ಡ ಕರುಳಿನ ಕ್ಯಾನ್ಸರ್ನ ಪತ್ತೆ ಮಾಡ್ಬೋದು. ಐದನೇದು, ದೇಹದ ತೂಕ ವಿನಾಕಾರಣ ಕಡಿಮೆ ಆಗೋದು, ವೆಯ್ಟ್ ಲಾಸ್ ಆಗೋದು, ಎನರ್ಜಿನೇ ಇಲ್ಲದೆ ಇರೋದು, ಸುಸ್ತಾಗೋದು, ಈ ಥರ ಪ್ರಾಬ್ಲಮ್ಸು ಯೂಶಲಿ ಲೇಟ್ ಸ್ಟೇಜಸ್ಸು. ನಾವು ಅರ್ಲಿ ಪ್ರಾಬ್ಲಮ್ಸ್ನೆಲ್ಲ ನೆಗ್ಲೆಕ್ಟ್ ಮಾಡಿಕೊಂಡು ಕೆಲವರು ತುಂಬ ವರ್ಕೋಹಾಲಿಕ್ ಅಂತಾರಲ್ಲ, ತುಂಬ ಅವರು ಕೆಲಸ ಮಾಡಿಕೊಂಡು ಅಥವಾ ಅವ್ರ ಬಗ್ಗೆ ಅವರು ನಿಗಾ ವಹಿಸ್ದಲೇ ಕ್ಯಾನ್ಸರ್ಗಳು ತುಂಬ ಅತಿಯಾದಾಗ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ದೇಹದ ತೂಕ ಕಡಿಮೆ ಆಗೋದು, ಊಟ ಸೇರದೇ ಇರೋದು, ಸುಸ್ತಾಗೋದು, ಈ ಥರ ಅಡ್ವಾನ್ಸ್ ಸ್ಟೇಜಸ್ಸಲ್ಲೂ ಸಹ ನಾವು ಪೇಷಂಟ್ಸ್ನ ನೋಡ್ತೀವಿ. ಸೊ ಈ ಥರ ನಮಗೆ ಪ್ರಾಬ್ಲಮ್ಸ್ ಆಗ್ತಾಯಿದೆ ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಇಂಪಾರ್ಟೆಂಟು. ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಅಷ್ಟೇ ಅಲ್ಲ, ಅವ್ರು ಹೇಳಿದ ಟೆಸ್ಟ್ಗಳನ್ನು ಸಹ ಮಾಡೋದ್ರಿಂದ ನಾವು ಕ್ಯಾನ್ಸರ್ಗಳನ್ನ ಅರ್ಲಿ ಸ್ಟೇಜಲ್ಲಿ ಪತ್ತೆ ಮಾಡ್ಬೋದು. ಕ್ಯಾನ್ಸರ್ ಅರ್ಲಿ ಸ್ಟೇಜಲ್ಲಿ ಪತ್ತೆ ಮಾಡಿದಾಗ ಸಂಪೂರ್ಣ ಗುಣ ಆಗೋಂಥ, ಕ್ಯೂರ್ ಆಗೋಂಥ ಚಾನ್ಸಸ್ ತುಂಬ ಇರತ್ತೆ ಇವಾಗ. ಮತ್ತು ಈವನ್ ಅಡ್ವಾನ್ಸ್ ಸ್ಟೇಜಸ್ಸಲ್ಲೂ ಸಹ, ಈವನ್ ಲಾಸ್ಟ್ ಸ್ಟೇಜ್ ಕ್ಯಾನ್ಸರ್ಗೂ ಸಹ ಟ್ರೀಟ್ಮೆಂಟ್ ಇದೆ. ಸೊ ಕ್ಯಾನ್ಸರ್ ಅಂತ ಪದ ಕೇಳಿದ ತಕ್ಷಣ ಹೆದರ್ಕೋಬೇಡಿ. ಈ ಕ್ಯಾನ್ಸರ್ ಬಗ್ಗೆ ವಿಷಯಗಳನ್ನ ತಿಳ್ಕೊಳ್ಳಿ. ಇದರಿಂದ ನಮಗೆ ನಾವು ಇನ್ಫಾರ್ಮೇಷನ್ is power ಅಂತ ಹೇಳ್ತೀವಲ್ಲ, ನಮಗೆ ಅದ್ರ ಬಗ್ಗೆ ಗೊತ್ತಿದ್ದರೆ ನಾವು ಅದ್ರ ಬಗ್ಗೆ ನೆಕ್ಸ್ಟ್ ಸ್ಟೆಪ್ಸ್ನ ತೊಗೊಳ್ಬೋದಾಗಿರುತ್ತೆ. ಮತ್ತು ಪ್ರತಿ ವರ್ಷ ಒಂದು ಆ್ಯನ್ಯುವಲ್ ಹೆಲ್ತ್ ಚೆಕಪ್ಗೆ ಡಾಕ್ಟರ್ ಹತ್ರ ಹೋಗೋದು ಮರಿಬೇಡಿ. ಕ್ಯಾನ್ಸರ್ನ ಅನೇಕ ಸಿಮ್ಟಮ್ಸ್ನ ಏನು ಸಿಮ್ಟಮ್ಸ್ ಇಲ್ಲದೇ ಇರೋಂಥ ಪೇಷಂಟ್ಸ್ಗೂ ಅರ್ಲಿ ಸ್ಟೇಜಸ್ಸಲ್ಲಿ ಕ್ಯಾನ್ಸರ್ ಬೆಳೀತಾ ಇದ್ದರೆ ಅದನ್ನ ಸ್ಕ್ಯಾನ್ಗಳ ಮುಖಾಂತರ, ಪರೀಕ್ಷೆಗಳ ಮುಖಾಂತರ ಪತ್ತೆ ಮಾಡ್ಬೋದು. ಈ 5 ರೋಗ ಲಕ್ಷಣಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ ಮತ್ತು ನಿಮ್ಮ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಅನೇಕ ವೈಜ್ಞಾನಿಕ ಮಾಹಿತಿಗಳು ನಿಮ್ಗೆ ಬೇಕಂದರೆ ಕ್ಯಾನ್ಸರ್ಗೆ ಆನ್ಸರ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.